ಇತ್ತೀಚಿನ ದಿನಗಳಲ್ಲಿ ನ್ಯಾಯವಾದಿಗಳ ಮೇಲೆ ಹಲ್ಲೆ, ಕೊಲೆ, ಬೆದರಿಕೆಗಳಂತಹ ಘಟನೆಗಳು ಸಾಮಾನ್ಯವಾಗಿ ನಡೆಯುತ್ತಿವೆ ಎಂದು ವಕೀಲ ಡಿಆರ್ ಮಹೇಶ್ ಆರೋಪಿಸಿದ್ದಾರೆ. ಪಟ್ಟಣದ ನ್ಯಾಯಾಲಯದ ಮುಂಭಾಗ ಕಲ್ಬುರ್ಗಿಯ ವಕೀಲ ಈರಣ್ಣಗೌಡ ಪಾಟೀಲ್ ಹತ್ಯೆಯನ್ನು ಖಂಡಿಸಿ ಹಾಗೂ ವಕೀಲರ ಸಂರಕ್ಷಣಾ ಕಾಯಿದೆಯನ್ನು ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ವಕೀಲರು ನಡೆಸುತ್ತಿದ್ದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಹಲವಾರು ವರ್ಷಗಳಿಂದ ವಕೀಲರು ವಕೀಲರ ಸಂರಕ್ಷಣಾ ಕಾಯ್ದೆಯ ಅನುಷ್ಠಾನಕ್ಕಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಈಗ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ಕಾಯ್ದೆಯನ್ನು ಮಂಡಿಸಿರುವುದು ಸರಿಯಷ್ಟೇ, ಆದರೆ ಸದರಿ ಮಸೂದೆಯು ಹಲ್ಲು ಇಲ್ಲದ ಹಾವಿನಂತೆ ನಿರುಪಯುಕ್ತವಾಗಿದ್ದು, ಆ ಮಸೂದೆಯನ್ನು ಇನ್ನಷ್ಟು ಶಕ್ತಿಯುತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಜಾರಿಗೆ ತರುವುದು ಅಗತ್ಯವಾಗಿರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಎಚ್ಸಿ ರವಿಕುಮಾರ್, ಕಾರ್ಯದರ್ಶಿ ಎಚ್ಎಸ್ ದಿನೇಶ್, ಚೆಲುವರಾಜು, ನಾಗೇಶ್, ಸಿಟಿ ಲೋಕೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಪ್ರಕರಣಕ್ಕೆ ಆಗೋದಾಗ್ಲಿ, ಬೇರೆ ರೀತಿ ಒಂದು ಅನನುಕೂಲ ಉಂಟು ಮಾಡೋದಾಗ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಶಾಂತಿ ಭಂಗವನ್ನು ಉಂಟು ಮಾಡೋದಾಗ್ಲಿ, ಅನೇಕ ವಾಹನಗಳನ್ನು ರಸ್ತೆ ತಡೆ ಮಾಡೋದಾಗ್ಲಿ ಯಾವುದು ಕೂಡ ನಾವು ಮಾಡ್ತಾ ಇಲ್ಲ. ನಾವೆಲ್ಲ ಶಾಂತಿಯುತ ಹೋರಾಟವನ್ನು ಇವತ್ತು ವಕೀಲರ ಸಮುದಾಯ ಇವತ್ತು ರಾಜ್ಯಾದ್ಯಂತ ಸುಮಾರು ಒಂದು ವಾರದಿಂದ ಮಾಡ್ತಾ ಇದ್ದೀವಿ. ಇವತ್ತು ನಾವು ಒಂದು ವಾರದಿಂದ ಹೋರಾಟವನ್ನು ಮಾಡ್ತಾ ಇದ್ರು ಕೂಡ ಸಂಬಂಧಪಟ್ಟವರು ನಮ್ಮ ಒಂದು ಕೂಗನ್ನ, ನಮ್ಮ ನೋವನ್ನ ಅವರು ಆಲಿಸ್ತಾ ಇಲ್ಲ. ಇವತ್ತು ನಮಗೆ ಭಾರಿ ನೋವಾಗ್ತಾ ಇದೆ. ಕೆಲವು ವಕೀಲರುಗಳು ಅನೇಕ ಸಮಸ್ಯೆಗಳಲ್ಲಿ ಸಾರ್ವ ಕೆಲವು ಸ್ಟೇಷನ್ ಪೊಲೀಸ್ ಠಾಣೆಗೆ ಹೋದಂಥ ಸಂದರ್ಭದಲ್ಲಿ, ಸರ್ ಸಂಬಂಧಪಟ್ಟ ಸರ್ಕಾರಿ ಇಲಾಖೆಗಳಿಗೆ ಹೋದಂಥ ಸಂದರ್ಭದಲ್ಲಿ ವಕೀಲರಿಗೆ ತಮ್ಮ ತಮ್ಮದೇ ಆದ ಒಂದು ಅವ್ರಿಗೆ ಆಗ್ತಕ್ಕಂಥ ಗೌರವಗಳನ್ನ ಕೊಡದೆ ಅವ್ರಿಗೆ ಕೆಟ್ಟದಾಗಿ ನಡ್ಕಂಥದ್ದು ಕೆಲವು ಕಾರ್ಯಗಳು ಮಾಡ್ತಾ ಇದ್ದಾರೆ. ಇವೆಲ್ಲ ಕೂಡ ನಾವು ದೂರ ಮಾಡ್ಬೇಕು ಅಂದ್ರೆ ವಕೀಲರ ಕಾಯ್ದೆ ವಕೀಲರಿಗೆ ಆಗ್ತಾ ಅದನ್ನ ಅಂತವರೆಗೂ ಕೂಡ ನಾವು ಕಲಾಪವರೆಗೂ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಏನು ಪೆಂಡಲ್ ಹಾಕಿ ಇವತ್ತು ಒಂದು ಸಹ ಅಂತ ಇದೀವಿ. ಆ ಒಂದು ಹೋರಾಟ ಯಾವತ್ತು ಅನಿರ್ದಿಷ್ಟಕ್ಕೋಸ್ಕರ ಕೈಗೊಳ್ಳಿ ಅವ್ರು ಏನು ಅಂಗೀಕರಿಸ್ತಾರೆ ಅಲ್ಲಿವರೆಗೂ ನಮ್ಮ ಹೋರಾಟವನ್ನು. ಹಾಗಾಗಿ ನಾವು ಯಾವುದೇ ತರ ಒಂದು ಬೇರೆ ಒಂದು ಒಂದು ಸಾರ್ವಜನಿಕರ ಹಿತದ ಯಾವುದೇ ತರ ಒಂದು ಒಂದು ಬೇರೆ ಒಂದು ಒಂದು ಸಾರ್ವಜನಿಕರ ಹಿತದ ಆದ್ರೆ ವಕೀಲರ ರಕ್ಷಿದಾರರ ಪರವಾಗಿ ಹೋರಾಟ ಮಾಡ್ಲಿಕ್ಕೂ ಕೂಡ ಆಗ್ತದೆ ಅಂತ ಹೇಳ್ತಾ ನಾವು ನೆರೆದಿದ್ದೀವಿ. ಹಾಗಾಗಿ ನಾಳೆ ಈ ಹಾಗಾಗಿ ನಾಳೆ ಈ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಗಂಟೆವರೆಗೂ ಕೂಡ ನಾವು ಈ ಹೋರಾಟವನ್ನು ಕೈಗೊಂಡಿದ್ದೀವಿ ಹೋರಾಟವನ್ನು ಕೈಗೊಂಡಿದ್ದೀವಿ. ಹಾಗಾಗಿ ಮಾಧ್ಯಮದವರು ನಮ್ಮ ಈ ಒಂದು ಹೋರಾಟವನ್ನ ಎಲ್ಲಾ ಪತ್ರಿಕೆಗಳಲ್ಲಿ ಪ್ರಕಟಿಸಿ ಸಾರ್ವಜನಿಕರಿಗೆ ನಾವು ಮಾಡ್ತಕ್ಕಂಥ ಹೋರಾಟದ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕು ಅಂತ ಹೇಳ್ತಾ ಸಹಕಾರ ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ಅನೇಕ ವಕೀಲರು ಪ್ರತಿಯೊಬ್ಬರು ಕೂಡ ಈ ಎಚ್ ಡಿ ಕೋಟೆ ತಾಲೂಕಲ್ಲಿ ಎಷ್ಟು ಜನ ಸದಸ್ಯರು ಇದ್ದಾರೆ ಇವತ್ತು ಈ ಒಂದು ಸಭೆಗೆ ಹಾಜರು ನಮ್ಮ ಮಾಡ್ತೀವಿ ಅಂತ ಹೇಳಿ ತಮ್ಮ ಮುಂದೆ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೇನು ಮಾತಾಡ್ಲಿಕ್ಕೆ ಅವಕಾಶ.